ನಮಸ್ತೆ ಗುರೂಜಿ. ನಾನು ನಿಮ್ಮ ಆಧ್ಯಾತ್ಮಿಕ ಶಿಬಿರದಲ್ಲಿ ಆರು ದಿವಸ ಮತ್ತು ತದನಂತರ ಒಂಬತ್ತು ದಿವಸಗಳ ಒಟ್ಟಾರೆಯಾಗಿ ಹದಿನೈದು ದಿವಸಗಳ ಪರ್ಯಂತರವಾಗಿ ಒಂದು ಆತ್ಮ ಸಮೃದ್ಧಿ ಯೋಗದಲ್ಲಿ ಭಾಗಿಯಾಗಿದ್ದು, ಅದರಲ್ಲಿ ನಾನು ಕಂಡುಕೊಂಡಿರ್ತಕ್ಕಂಥ ಜೀವನವನ್ನು ಪರಿವರ್ತನೆ ಮಾಡತಕ್ಕಂಥ ಭಾಳಷ್ಟು ವಿಚಾರಗಳನ್ನು, ನಮ್ಮ ಬದುಕಿನಲ್ಲಿ ಬರ್ತಕ್ಕಂಥ ಹಲವಾರು ಸಮಸ್ಯೆಗಳನ್ನು, ಕಷ್ಟಗಳನ್ನು, ನೋವುಗಳನ್ನು ಭಾಳಷ್ಟು ಯಥಾವತ್ತವಾಗಿ ಯಾವ ರೀತಿಯಾಗಿ ಅವುಗಳನ್ನು ಬಗೆಹರಿಸಿಕೊಳ್ಳಬೇಕು, ಆತ್ಮವನ್ನು, ಚಿತ್ತವನ್ನು, ದೇಹವನ್ನು ಯಾವ ರೀತಿ ಸಮೃದ್ಧಿಯಾಗಿಟ್ಟುಕೊಳ್ಬೇಕು, ಅದರ ಜೊತೆಗೆ ನಮ್ಮ ಬದುಕನ್ನು ಭಾಳಷ್ಟು ಚಿತ್ತ ಚೇತನದಿಂದ ಸಾಗಿಸಿಕೊಳ್ಳಬೇಕನ್ನತಕ್ಕಂಥ ವಿಚಾರಗಳನ್ನು ಭಾಳಷ್ಟು ಮನಮುಟ್ಟುವಂತೆ ತಿಳಿಸಿದ್ದೀರ ಗುರುಜಿ. ಅದರಲ್ಲಿ ಒಂದು ಸರ್ವಜ್ಞನ ವಚನ ಬರುತ್ತೆ, ಏನು ಅಂತಂದ್ರೆ, ವಿದ್ಯೆ ಕಲಿಸದ ಗುರು, ಬುದ್ಧಿ ಹೇಳದ ತಂದೆ, ಬಿದ್ದಿರಲು ಬಂದು ನೋಡದ ತಾಯಿ, ಈ ಮೂವರು ಸುದ್ದು ವೈರಿಗಳು. ಇದರ ಹೇಳ್ತಕ್ಕಂಥ ತಾತ್ಪರ್ಯ ಇಷ್ಟ, ನಮ್ಮ ಬದುಕಿನಲ್ಲಿ ನಾವು ದಾರಿ ತಪ್ಪಿದಂಥ ಸಂದರ್ಭದಲ್ಲಿ, ಕತ್ತಲಲ್ಲಿ ಅವಿತುಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ, ಅಜ್ಞಾನದ ಮಡುವಿನಲ್ಲಿ ತೊಳಲಾಡುವಂಥ ಸಂದರ್ಭದಲ್ಲಿ, ಆ ಒಂದು ಜೀವನದ ಏರಿಳಿತಗಳನ್ನು ಎದುರಿಸುವಂಥ ಸಂದರ್ಭದಲ್ಲಿ ಗುರುವಾಗಿರತಕ್ಕಂಥವನು ಯಾವ ರೀತಿ ಆ ನಮ್ಮನ್ನು ಅರಿವಿಗೆ ತರ್ತಾನೋ, ಜ್ಞಾನದ ಮಾರ್ಗವನ್ನು ತೋರಿಸ್ತಾನೋ. ಇಲ್ಲಿ ಗುರು ಅಂತಂದ್ರೆ ಗು ಅಂದರೆ ಕತ್ತಲೆ, ರು ಅಂದ್ರೆ ಹೊಡೆದೋಡಿಸುವಂಥವನು. ನಮ್ಮ ಆತ್ಮದಲ್ಲಿ, ನಮ್ಮ ದೇಹದಲ್ಲಿ ಜಡತ್ವ ಮತ್ತು ಆತ್ಮದಲ್ಲಿ ಕತ್ತಲನ್ನು ತುಂಬಿರತಕ್ಕಂಥ ಸಂದರ್ಭದಲ್ಲಿ ನಮ್ಮ ಎಲ್ಲವನ್ನ ಅಜ್ಞಾನವನ್ನು ಪರಿವರ್ತನೆ ಮಾಡಿಬಿಟ್ಟು ಸುಜ್ಞಾನದತ್ತ ಒಯ್ತಕ್ಕಂಥ, ನಮ್ಮನ್ನು ಸಮಚಿತ್ತದಿಂದ ಜೀವನದಲ್ಲಿ ಮುಕ್ತಿಯ ಮಾರ್ಗವನ್ನು ತೋರಿಸ್ತಕ್ಕಂಥವರೇ ಗುರುಗಳು. ಆ ಒಂದು ನಿಟ್ಟಿನಲ್ಲಿ ನಾ ಚಿತ್ತಚೇತನ ಗುರೂಜಿಯ ಕುರಿತು ಒಂದೆರಡು ವಿಚಾರಗಳನ್ನು ಅಭಿವ್ಯಕ್ತಪಡಿಸಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಆ ಗುರುವಿನ ಬಗ್ಗೆ ನಾ ಎಷ್ಟು ಅವರ ವಿಚಾರಗಳನ್ನು ಹೇಳಲಿಕ್ಕೆ ಅರ್ಹತೆ ಇದೆಯೋ ಇಲ್ಲೋ ಅನ್ನತಕ್ಕಂಥದ್ದು ಖಂಡಿತ ನನಗೆ ಗೊತ್ತಿಲ್ಲ. ಒಂದು ಗುರುವಿನ ಆಜ್ಞೆ ಆಗಿದೆ. ಏನಪ್ಪ ನೀ ಏನು ತಿಳ್ಕೊಂಡಿದ್ದೀಯಲ್ಲ ಅವುಗಳನ್ನು ನಿನಗೆಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟನ್ನು ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಆ ಗುರುವಿನ ಆಜ್ಞೆಯ ಪ್ರಕಾರವಾಗಿ ಶಿರಸಾವಹಿಸಿ ನಾನು ಕಂಡುಕೊಂಡಿರ್ತಕ್ಕಂಥ ಒಂದೆರಡು ವಿಚಾರಗಳನ್ನು ತಿಳಿಸಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಇಲ್ಲಿ ಗುರು ಅನ್ನತಕ್ಕಂಥವನು ಭಾಳಷ್ಟು ಕೇವಲ ಒಬ್ಬ ವ್ಯಕ್ತಿಯನ್ನು ತಿದ್ದುವಂಥ ಕಾಯಕವನ್ನು ಮಾಡ್ತಾ ಇಲ್ಲ.
ನಮ್ಮ ಸಮಾಜವನ್ನು ವೈಯಕ್ತಿಕವಾಗಿ ಮತ್ತು ಕೌಟುಂಬಿಕವಾಗಿ ಸಮಾಜದಲ್ಲಿ ನಾಡನ್ನು ರಾಷ್ಟ್ರವನ್ನು ಪರಿವರ್ತನೆ ಮಾಡಲಿಕ್ಕೆ ಯುವಶಕ್ತಿಗೆ ಭಾಳಷ್ಟು ಇವತ್ತಿನ ಕಲಿಯುಗದಲ್ಲಿ ಒಂದು ಎಲ್ಲ ಜನಗಳು ಯುವಶಕ್ತಿಗಳು ಸರ್ವನಾಶದ ಅಂಚಿನಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಆಧ್ಯಾತ್ಮದ ಕುರಿತು ನಮ್ಮನ್ನು ಸಮೃದ್ಧಿ ಮಾಡ್ತಕ್ಕಂಥ ಪರಿಶುದ್ಧತೆ ಒಯ್ಯುವಂಥ ಗುರುಗಳ ಅಗತ್ಯತೆ ಗುರುಜಿ ಇಂದಿನ ದಿನಮಾನದಲ್ಲಿ ಭಾಳಷ್ಟು ಅವಶ್ಯಕವಾಗಿ ಬೇಕಾಗುತ್ತೆ. ನಿಮ್ಮಂಥ ಗುರುಜಿಗಳ ಮಾರ್ಗದರ್ಶನ ಸಹಕಾರ ಭಾಳಷ್ಟು ಅತಿ ಅವಶ್ಯಕವಾಗಿರ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಮನುಷ್ಯನಿಗೆ ಗುರು ಅನ್ನತಕ್ಕಂಥವನು ಭಾಳಷ್ಟು ಒಂದು ಆತ್ಮಶುದ್ಧಿಯ ದಾರಿಯನ್ನು ತೋರಿಸಲಿಕ್ಕೆ ನೀವುಗಳು ಹಾಕಿಕೊಂಡಿರ್ತಕ್ಕಂಥ ಪಥ ಇದೆಯಲ್ಲ, ಹಾದಿ ಇದೆಯಲ್ಲ, ಅದನ್ನು ನಾ ಏನಂತ ವರ್ಣಿಸಲಿ ಗುರುಜಿ? ಒಂದೆರಡು ಪದಗಳಲ್ಲಿ ವರ್ಣಿಸಲಿಕ್ಕೆ ನನ್ನಲ್ಲಿ ಅದು ಶಕ್ತಿ ಸಾಮರ್ಥ್ಯ ಖಂಡಿತ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ನೀವು ಗುರು ಆಗಿರ್ತಕ್ಕಂಥವ್ರು ಅಂಥ ಒಂದು ಭಾಳಷ್ಟು ಎಲ್ಲರನ್ನ ತಿದ್ದುವಂಥ, ಪರಿವರ್ತನೆ ಒಯ್ಯುವಂಥ, ಒಂದು ಜ್ಞಾನದ ಮಾರ್ಗದಲ್ಲಿ ಕೊಂಡೊಯ್ಯುವಂಥ, ಕೇವಲ ಒಂದು ಕೌಟುಂಬಿಕ ವಿಚಾರದಲ್ಲಾಗಿರ್ಬೋದು, ಸಾಮಾಜಿಕ ವಿಚಾರದಲ್ಲಿ ಆಗಿರ್ಬೋದು, ನೈತಿಕತೆ ವಿಚಾರದಲ್ಲಿ ಆಗಿರ್ಬೋದು, ನೀವು ಹೇಳಿಕೊಟ್ಟಿರ್ತಕ್ಕಂಥ ವಿಚಾರಗಳು ಭಾಳಷ್ಟು ಸ್ಪಷ್ಟವಾಗಿರ್ತಕ್ಕಂಥವು, ನಿರ್ಗಳವಾಗಿರ್ತಕ್ಕಂಥವು. ಪ್ರತಿಯೊಬ್ಬ ವ್ಯಕ್ತಿಯು ಸ್ತ್ರೀ ಆಗಿರ್ಬೋದು, ಪುರುಷನಾಗಿರ್ಬೋದು, ತನ್ನ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಭಾಳಷ್ಟು ಉರುಗೋಲಾಗಿರ್ತಕ್ಕಂಥ ವಿಚಾರಗಳನ್ನು ಭಾಳಷ್ಟು ಸ್ಪಷ್ಟವಾಗಿ ನಿರ್ಗಳವಾಗಿ ಬಿಂಬಿಸಿದ್ದರ ಗುರುಜಿ. ನಿಮಗೆ ನನ್ನ ಸಾವಿರ ಸಾವಿರ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅಲ್ಲಿ ಕೆಲವೊಂದಿಷ್ಟು ವಿಚಾರಗಳನ್ನ ಜೀವನದ ಆಯಾಮಗಳು ಮತ್ತು ಸ್ತರಗಳು ಮತ್ತು ಕರ್ಮ ಸಿದ್ಧಾಂತ, ಗುರಿ ಮತ್ತು ಕೀರ್ತಿ ಯಶಸ್ಸು, ಅದರ ಜೊತೆಗೆ ಹಲವಾರು ಯೋಗ ಕ್ರಿಯೆಗಳನ್ನು ಕೂಡ ಭಾಳಷ್ಟು ಸ್ಪಷ್ಟವಾಗಿ ನಾವು ಯಾವುದೇ ಒಂದು ಲೋಕದಲ್ಲಿ ಹೋಗಿದ್ದು ಗುರುಜಿ ನಿಮ್ಮ ಒಂದು ಭಾಳಷ್ಟು ಆಶೀರ್ವಾದ ರೂಪದಲ್ಲಿ ನಮಗೆಲ್ಲ ವಿಚಾರಗಳನ್ನು ಮನಮುಟ್ಟುವಂತೆ ತಿಳಿಸಿಕೊಟ್ಟಿದ್ದಾರೆ. ಅದರಲ್ಲಿ ಈ ಸ್ಥೂಲ ಸೂಕ್ಷ್ಮ ಮತ್ತು ಕಾರಣ ಶರೀರಗಳನ್ನ ಕುರಿತು ಭಾಳಷ್ಟು ನಮಗೆ ಇದುವರೆಗೆ ಅದರ ಬಗ್ಗೆ ಅರಿವು, ತಿಳುವಳಿಕೆ, ಜ್ಞಾನನ ಇದ್ದಿದ್ದಿಲ್ಲ. ಭಾಳಷ್ಟು ಸ್ಪಷ್ಟತೆಯನ್ನು ಕೊಟ್ಟಿದ್ದೀರಿ. ಅದರ ಜೊತೆಗೇ ಈ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಗಂಡ ಹೆಂಡತಿಯ ಮಧ್ಯೆ ಬದುಕನ್ನು ಕಟ್ಟಿಕೊಳ್ಳುವಂಥ ಸಂದರ್ಭದಲ್ಲಿ ಎಷ್ಟೊಂದು ಅತಿ ಸರಳವಾಗಿರ್ತಕ್ಕಂಥ ವಿಚಾರಗಳು ನಮಗೇನೆಲ್ಲ ಓದಿದರೂ ಸಹಿತ ಇದುವರೆಗೆ ಅರಿವಿಗೆ, ತಿಳುವಳಿಕೆ, ಪ್ರಜ್ಞೆಗೆ ಬಂದಿದ್ದಿಲ್ಲ. ಅಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಬದುಕನ್ನು ಕಟ್ಟಿಕೊಳ್ಳುವಂಥ ಸಂದರ್ಭದಲ್ಲಿ, ನಾವು ಜೀವನವನ್ನು ರೂಪಿಸಿಕೊಳ್ಳುವಂಥ ಸಂದರ್ಭದಲ್ಲಿ ಮನುಷ್ಯನ ಜೀವನದಲ್ಲಿ ನಂಬಿಕೆ ಅನ್ನತಕ್ಕಂಥದ್ದು ಸರ್ವಶ್ರೇಷ್ಠವಾಗಿರ್ತಕ್ಕಂಥದ್ದು. ಈ ಜಗತ್ತು ನಿಂತಿರತಕ್ಕಂಥದ್ದು ಗುರುಜಿ ಒಂದು ನಂಬಿಕೆ, ವಿಶ್ವಾಸದ ಮೇಲೆ. ಹೀಗಾಗಿ ನಾವು ಬದುಕನ್ನು ಕಟ್ಟಿಕೊಳ್ಳುವಂಥ ಸಂದರ್ಭದಲ್ಲಿ ನಾವು ಗುರುವಿನಿಂದ ಏನನ್ನು ಪಡ್ಕೊಂಡಿದ್ದೀವಿ, ಏನನ್ನು ಸ್ವೀಕಾರ ಮಾಡಿದ್ವಿ, ಏನನ್ನು ತಿಳ್ಕೊಂಡಿದ್ದೀವಲ್ಲ, ನಾವು ಯಾವುದೇ ಒಂದು ಸ್ಥಾನಕ್ಕೆ ಉನ್ನತಿಗೆ ಹೋದಂಥ ಸಂದರ್ಭದಲ್ಲಿ ಆ ಗುರುವಿನ ಸ್ಥಾನ ಅನ್ನುವಂಥದ್ದು ಭಾಳಷ್ಟು ಸರ್ವಶ್ರೇಷ್ಠವಾಗಿರ್ತಕ್ಕಂಥದ್ದು. ನೀವು ತೋರಿಸಿರ್ತಕ್ಕಂಥ ದಾರಿಯನ್ನು, ಹಾದಿಯನ್ನು, ಏಣಿಯನ್ನು ನಾವು ಮರೆಯಲಾರದೆ ಹೋದಂಥ ಸಂದರ್ಭದಲ್ಲಿ ನಾವು ಜೀವನದಲ್ಲಿ ಏನು ಬೇಕಾದರೂ ಸಾಧನೆಯನ್ನು, ಉನ್ನತಿಯನ್ನು, ಪ್ರಗತಿಯನ್ನು, ಅಭಿವೃದ್ಧಿಯನ್ನು, ಸಮೃದ್ಧಿಯನ್ನು ಮುಟ್ಲಿಕ್ಕೆ ಸಾಧ್ಯ ಆಕ್ಕತಿ ಅನ್ನತಕ್ಕಂಥದ್ದನ್ನು ಭಾಳಷ್ಟು ನಮ್ಮ ಮನ ಮುಟ್ಟುವಂತೆ ನಮ್ಮ ಎಲ್ಲರಿಗೂ ಶಿಬಿರಾರ್ಥಿಗಳಿಗೆ ತಿಳಿಸಿಕೊಟ್ಟಿದ್ದೀರಾ. ನಿಮ್ಮಂಥ ಇಂದಿನ ದಿನಮಾನದಲ್ಲಿ ಸನ್ಮಾರ್ಗದತ್ತ ಒಯ್ಯುವಂಥ ಗುರುವಿನ ಅಗತ್ಯತೆ ಭಾಳಿದೆ ಗುರುಜಿ. ಆ ಒಂದು ನಿಟ್ಟಿನಲ್ಲಿ ಭಾಳಷ್ಟು ಪ್ರಪಂಚದಲ್ಲಿ ಕೊಲೆ, ಸುಲಿಗೆ, ಅನ್ಯಾಯ, ಕ್ರೌರ್ಯಗಳು, ಬಲಾತ್ಕಾರಗಳು, ಹಿಂಸೆಗಳು ಹೆಚ್ಚಾಗ್ತಾ ಇವೆ. ಆ ಒಂದು ನಿಟ್ಟಿನಲ್ಲಿ ನಿಮ್ಮಂಥ ಚಿತ್ತವನ್ನು ಚಿತ್ತ ಚೇತನ ಅನ್ನತಕ್ಕಂಥದ್ದು ಗುರುವಿನ ಹೆಸರಿನಲ್ಲಿ ನೋಡಿ ಎಷ್ಟೊಂದು ವಿದ್ವತ್ವ ಪರಿಪೂರ್ಣತೆ ಇದೆ ಅಂತಂದ್ರೆ, ನಮ್ಮ ಚಿತ್ತವನ್ನು ಚೇತನ ಅಂದ್ರೆ ಆ ಚಿತ್ತವನ್ನು ಸದಾ ಹಸಿರಾಗಿಟ್ಟುಕೊಳ್ಳುವಂಥದ್ದು, ಸಮೃದ್ಧಿಯಾಗಿಟ್ಟುಕೊಳ್ಳುವಂಥದ್ದು, ಒಂದು ಅರಿವಿನಲ್ಲಿ ಪ್ರಜ್ಞೆಯಲ್ಲಿ ಇಟ್ಟುಕೊಳ್ಳುವಂಥದ್ದನ್ನು ತಿಳಿಸಿಕೊಡ್ತಕ್ಕಂಥ ಗುರುಜಿ. ಇನ್ನು ನಮ್ಮ ಪ್ರಪಂಚದಲ್ಲಿ ಇಂಥ ಗುರುಜಿಯನ್ನು ಪಡ್ಕೊಳ್ಳಿಕ್ಕೆ ನಾ ಈ ಮಾನವ ಜನ್ಮದಲ್ಲಿ ಹುಟ್ಟಿ ಬಂದಿದ್ದು ಒಂದು ಸಾರ್ಥಕತೆ ಅಂತೇಳಿ ನಾನು ಭಾವಿಸ್ಕೊಳ್ತಾ ಇದ್ದೇನೆ ಗುರುಜಿ.